ಹೆಂಗ್ರಿಪ್ಪ?
ಅಕ್ಕವ್ರು ಬಾಳ ಚಂದ ಹೇಳಿದ್ರವ್ರು.
ಏನತ್ತ?
ನಿನಗ ಹಬ್ಬಕ್ಕ ಕರ್ಕೊಂಡು ಹೋಗಂದಿನಿ, ಹೌದಿಲ್ಲ?
ಹಾ. ಹೌದು.
ಇನ್ನೊಂದು ಹೇಳ್ತಾರವ್ರು, ಬರೇ ಹಬ್ಬ ಬರೇ ಹಬ್ಬ ಎಂದರೆ ತವ್ರ ಮನಿ ಕಂಡಾಳೋ ಏನು ಇಲ್ಲೋ, ಯವ್ವ ಸಾಕ್ ಸಾಕ್ ಸಾಕಾಗು ಮಟಾನು ವಜ್ಜಾಗಿ ನಾವು ನಮಗ.
ಏನತ್ತ? ಬರೇ ಹಬ್ಬ. ಖರ್ಚಿಗೆ ತವ್ರ ಮನ್ಯಾಗ ಕೊಬ್ಬರಿ ಬೆಲ್ಲ ಕರ್ಚಿಕಾಯಿ ಉಂಡಿ ಕರದಂಟಾಯಿ ಎಲ್ಲ.
ಅಲ್ಲ ನಾ ಹತ್ತೀನಿ ಬರೇ ನೀ ಹಬ್ಬ ಕರ್ಕೊಂಡು ಹೋಗ್ತೇನಿಲ್ಲ ಹಬ್ಬ.
ಹಾ. ಹಾ, ಅಂದ್ರ ಸೀರೆ ಮೇಲೆ ಆಸೆ ಇಟ್ಟಾಳ ಅಂದಂಗ ಆಯ್ತಿನ.
ನಾ ಹತ್ತೀನಿ ಅಕ್ಕ, ಅಟ್ಟ ಕನಿಷ್ಠ ತಿಳಿಬೇಡ, ಹೌದಿಲ್ಲ?
ಓ ಹೌದು. ಹಾ ಹಾ.
ನಿನ್ನ ಮನ್ಯಾಗ ನೀ ಹೋಳಿಗೆ ತುಪ್ಪನೇ ಉಣಲೆಕ್ಕ.
ಉಣಲಕ್ಕ ಕರೆ.
ಯಾಕ ಹೌದೇರೆ?
ಹಾ.
ಗಂಡನ ಮನ್ಯಾಗ ನೀವು ಹೋಳಿಗೆ ತುಪ್ಪನೇ ಉಣಲೆಕ್ಕ.
ಹೌದು
ಖರೆ ನನ್ನ ಮನ್ಯಾಗ ಬಂದಾಗ ನಿನಗ ಖಾರ ರೊಟ್ಟಿ ಕೊಟ್ರ ಅದೇ ಅಮೃತ. ಇದು ಸತ್ಯ ಇತ್ತಂದ್ರ ತಾಳಿ ಹೊಡ್ರಿ, ಇಲ್ಲ ಅಂತಂದ್ರ ಸುಮ್ಕುಂದ್ರೆ ಮಾತ.
ಹೌದು ಹೌದು
ತಾವ್ರ ಮನೆಗೆ ಬಂದ್ರ ಖಾರ ರೊಟ್ಟಿನೇ ಅಮೃತದ, ಹೌದಿಲ್ಲ?
ಹೌದು ಹೌದು.
ನಿನಗ ಕರ್ಕೊಂಡು ಹೋಗುದಿಲ್ಲ ತಲ್ಲ.
ಹಾ ಹಾ.
ಇನ್ನು ನಿನ್ನ ಪ್ರಕಾರ ಮಾತಾಡ್ತೀನ.
ಹೆಂಗ?
ಎಲ್ಲಿ?
ಎಲ್ಲಿ?
ಗುರು ರೇವಣ ಸಿದ್ದನ ಹಬ್ಬ ಹಾಕಿದ ಬೀರದೇವರ ಚಂದನಗಿರಿಯಾಗ, ಹೌದಿಲ್ಲ?
ಎಲ್ಲಿ? ಹೌದು ಹೌದು
ಗುರು ರೇವಣ ಸಿದ್ದನ ಹಬ್ಬ ಹಾಕಿದ ಚಂದನಗಿರಿಯಾಗ ದೇವರಿಗಿಳಿ ಬಪ್ಪಣ್ಣನ ಕೊಟ್ಟು ಕಳುವುದ್ರ ನೀ ಹಬ್ಬಕ್ಕೆ ಬಂದಿಲ್ಲ.
ಹೌದು. ಯಾಕವ?
ಯಾಕ?
ಯಾಕ?
ಹಠ ಎಂತದಿತ್ತು?
ಎಂತದು?
ತಮ್ಮನೇ ಕರಿಲಾಕ ಬರ್ಲಿ ಅನ್ನೋದಿತ್ತು.
ಹೌದು
ಹಠ ತಮ್ಮನೇ ಕರಿಲಾಕ ಬರ್ಲಿ ಅನ್ನೋದಿತ್ತು. ಕರೆ ನಾ ಏನು ತಪ್ಪು ಮಾಡಿದಿಲ್ರಿ?
ಹೌದು ಹೌದು.
ಹೇಳ್ತೀನಿ ಕೇಳು.
ಹೇಳು.
ಇರ್ಲಿ ಸಕಾರ, ಇರ್ಲಿ, ಸ್ವಲ್ಪ ಶಾಂತಿರು.
ಹೌದಾ ಹುಲಿ? ಈ ಎಳೆದ ಯಾವ ಸಿಕ್ಕದ ನಿನಗ?
ಹಬ್ಬಕ್ಕ ಒಂದು ಸೆಕೆಂಡ ದೇವರಿಗೆ ಬಪ್ಪಣ್ಣ ಬಂದ್ರೆ ನೀ ಬರ್ಲಿಲ್ಲ, ಬೀರಪ್ಪ ಬಂದ್ರೆ ಬರ್ತೀನಂದಿ.
ಹೌದು ಹೌದು ಹೌದು
ಖರೆ ಅಂತ ತಪ್ಪು ನಾ ಏನು ಮಾಡಿದ್ದ?
ಹೌದು
ನನ್ನ ಹಾದಿ ಒಟ್ಟು ಸರಳೆ ಅದಾವ.
ಹೌದು
ತಮ್ಮನ್ನ ಮನೆಯಿಂದ ಹೊರಗೆ ಹಾಕದಕ್ಕಿನ್ನಿ, ಕುರಿ ಪಾಲ್ ಮಾಡಿ ಕೊಟ್ಟಕ್ಕಿನಿ, ಬಟ್ಟಿದ್ದವನು ಬೆಟ್ಟ ಮಾಡಿ ಅಂತೇಳಿ ಜಗತ್ತಿನ ಮುಂದೆ ಬಂಡ್ ಕೊಚ್ಕೊಳಕತ್ತಿಯಲ್ಲ ಮುಗುಳ ಸುಮಿತ್ರಕ್ಕ.
ಹೌದು ಹೌದು ಹೌದು.
ಮತ್ತ ಬೆಕ್ಕಿನ ಮ್ಯಾಗಿದ್ದಟ್ಟ ಪ್ರೀತಿ ಸಾಕಿದ ತಮ್ಮನ ಮ್ಯಾಗಿರ್ಲಿಲ್ಲ. ಅಂತ ಕಟಕ ಕಳ್ಳಿನಕ್ಕಿ ನೀ ಇದೀನಿ. ಇವತ್ತು ನಾ ಸಾಕಿನ ಅಂತೇಳಿ ಬಂಡ ಮಾಡಿ ಮಾತಾಡತ್ತೀನಿ ಇಲ್ಲಿ.
ಅಡೇ RCB ನಮ್ಮದೇ.
ಅಕ್ಕಾಜಿ ಬಾಳ ನೀ ಕೋಲಾಹಲ ಮಾಡಿ ತೆಗೆದಿದಿ, ಬರೇ ನೀ ಜ್ವಾಕಿ ಮಾಡಿ ಅನ್ನೋದು ಅಟ್ಟೆ ಕೋನ, ಹೌದಿಲ್ಲ?
ಓ ಹೌದು ಹೌದು ಹೌದು. ಹಾ ಹಾ.
ನಿನ್ನ ಸಂಬಂಧ ನಾ ಏನೆಲ್ಲ ಮಾಡೀನಿ.
ಹೌದು.
ಬಟ್ಟಿದ್ದವನು ಬೆಟ್ಟ ಮಾಡಿನ ಅಂತೇಳಿ ನೀ ಏನು ಬಂಡ ಕೊಚ್ಕೋಬೇಡ.
ಬೇಡ.
ಕಾಸು ತಮ್ಮನ ಹೊರಗೆ ಹಾಕದಕ್ಕಿ ನೀನು, ಹೌದಾ?
ಹೌದು ಹೌದು.
ಆದ್ರೂ ನಾ ನೋಡು ಹೆಂಗದ ಮಾತ.
ಏನು ಹೆಂಗ?
ಮನ್ಯಾಗ ರೇವಣ ಸಿದ್ದನ ಹಬ್ಬ ಹಾಕದ್ರ ಹೆಣ್ಣು ಮಕ್ಕಳು ಇದ್ರ ಹಬ್ಬ ಹಸನಾದಿತ್ತು.
ಹೌದು
ನನ್ನ ಅಕ್ಕ ಏನೋ ಒಂದು ಸಿಟ್ಟಿನ್ಯಾಗ ನನಗ ಹೊರಗೆ ಹಾಕ್ಯಾರಂತ ಹೇಳಿ ನಿನ್ನ ಬಿಡ್ಲಾರ್ದೆ ನಿನ್ನ ಕರ್ಕೊಂಡು ಬಂದ ಹಬ್ಬ ಮಾಡಿನಿ. ಇದು ತಮ್ಮನ ಕಳ್ಳ ನಿನ್ನ ಕಳ್ಳ ಎಂತದ ಇವತ್ತು ದಯ ವಿಚಾರ ಮಾಡ್ಲಿ ಮಾತ.
ಹೌದು ಹೌದು ಹೌದು.
ಹೌದು.
ಅದಕ್ಕ
ಹಾ ಹಾ.
ಏನೈತ್ರಿ? ಹಿಂಗ್ರಿ?
ಹಾ.
ಹಾ, ಇರ್ಲಿ.
ಹೌದು.
ನಿನಗ ಹಬ್ಬಕ್ಕೆ ಕರೀಲಕ್ಕ ನಾ ಎಂದೋ ಬಂದೀನಿ.
ಹೌದು.
ಅವಾಗನು ಬಂದೀನಿ, ಈಗನು ಕರ್ಕೊಂಡು ಹೋಗ್ತೀನಿ.
ಈಗನು. ಹೌದು.
ಹೌದಿಲ್ಲ?
ಹೌದು.
ಅದಕ್ಕ ಇರ್ಲಿ, ಬಹಳ ಚಂದ ಅಕ್ಕಾಜಿ ಅವ್ರು ಹೇಳ್ಯಾರ ಇಲ್ಲಿವರೆಗೆ. ಅಕ್ಕಗ ನಮಗ ಒಳ್ಳೆ ಬಹಳ ಹಿಡತಲೆ ಕಾರ್ಯಕ್ರಮ ನಡೆದಾವ.
ಹೌದು.
ಅಕ್ಕಂದಳು ಇನ್ನೊಂದು ಮಾತ.
ಏನಂತ?
ಬರೇ ತಮ್ಮ ಹ್ಯಾಣತಿ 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 ಬಡ್ಕೊಳಕತ್ತದಿದು.
ಹೌದು.
ತಮ್ಮ ಬರೇ ಹ್ಯಾಣತಿ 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 ಬಡ್ಕೊಳಕತ್ತದ ಅಂತ ಹೇಳ್ತಕ್ಕ.
ಹೌದು.
ನನಗ ಹ್ಯಾಣತಿ ಬೇಕು ಅಂತ ಬಡ್ಕೊಳಕತ್ತಿಲ್ಲ.
ಹೌದು.
ನೀ ಎಂತಾದ ಹಡದ ಮೂಲ ಮಾಡಿ ಅಂತ ಬಡ್ಕೊಳಕತ್ತಿನ.
ಹೌದು.
ಹೇಳ ಅಕ್ಕಂದು, ಹೆಂಡತಿ ಮ್ಯಾಗ ಬೀರ ದೇವ್ರ ಜೀವ ಇದ್ದಿದ್ಲು, ಬೀರಪ್ಪನ ಪಾತ್ರ ನೀ ಮಾಡ್ಲಕತ್ತಿ ಅಂದ ಬಳಕ ಎಟ್ಟರ ನಿನಗ ಹೆಂಡತಿ ಮ್ಯಾಗ ಪ್ರೇಮದ, ಹೆಂಡ್ರು ಗುಲಾಮ ಆಗಬ್ಯಾಡ್ರಿ.
ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ನನಗೆ ಯಾರೇ ಒಂದು ಹೆಣ್ಣು ಕೊಟ್ರ ಪುಣ್ಯ ಬರ್ತೈತಿ. ಕನ್ಯಾ ಹುಡುಕ್ಯಾಡಿ ಸಾಕಾತ್ರಿ, ನನಗೆ ಯಾರೇ ಒಂದ್ರು ಹೆಣ್ಣು ಕೊಟ್ರ ಪುಣ್ಯ ಬರ್ತೈತಿ. ಗಿಡ್ದ ಗಿಡ್ದ ಗಿಡ್ದ.
ಏನಾಗ್ಯದ?
ಹೆಣ್ಣು ಕೊಟ್ರ ಪುಣ್ಯ ಬರ್ತದ.
ಕನ್ಯಾ ಹುಡುಕ್ಯಾಡಿ ಸಾಕಾಗ್ಯದ.
ಹೌದು.
ಪಾಪ ಹೆಣ್ಣು ಹುಡುಕ್ಯಾಡ್ಕೋತ ಬಿಜಾಪುರ ತನ ಬಂದಾನ.
ಹೌದು.
ಅವನಿಗೆ ಒಂದು ಹೆಣ್ಣು ಕೊಟ್ರ ಪುಣ್ಯ ಬರ್ತದ.
ಹೌದು.
ಹೌದಿಲ್ಲ?
ಹೌದು, ಹೌದು.
ಅದಕ್ಕೆ ಬಸಣ್ಣ.
ಏನ್ರಿಪ್ಪ?
ಹೆಂಗ ಕೇಳು.
ಹೆಂಗ?
ನಮ್ಮ ಹಿರಿಯರ್ ಅಲ್ಲಕತ್ತಾರ.
ಏನತ್ತ?
ಅಕ್ಕಾಜಿ ಅವ್ರು ಈಗಾಗಲೇ ಹಾಡ್ಯಾರ.